ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. Because ಒಂದು 4-5 ದಿನಗಳಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ಇವತ್ತು TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಮಾಹಿತಿ ಅನ್ನೋದಕ್ಕಿಂತ ಸಜೆಷನ್ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಜನ ಕಮೆಂಟ್ಸ್ಗಳನ್ನು ಮಾಡ್ತಾಯಿದ್ರಿ, 2-3 ಸರಿ TET ಪರೀಕ್ಷೆ ಬರೆದ್ರೂ ಕೂಡ ನನಗೆ ಪಾಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಂತ. ಸೊ ಯಾಕೆ, ಏನು ಸಮಸ್ಯೆ ಇರ್ಬೋದು? TET ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳದೇ ಇರೋದಕ್ಕೆ ಕಾರಣಗಳೇನು? ಪಾಸ್ ಮಾಡ್ಕೊಳ್ಬೇಕು ಅಂತಂದರೆ ನಾವು ಯಾವ ರೀತಿಯಾಗಿ ಓದಬೇಕು, ಅದಕ್ಕೆ ಪರಿಹಾರ ಕ್ರಮಗಳೇನು, ಎಕ್ಸಾಮ್ನ ಯಾವಾಗ ಮಾಡ್ತಾರೆ, ಸೊ ಇದೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇವಾಗ ಯಾವುದೇ ಒಂದು GPSTR ಆಗ್ಬೋದು, ಹಾಗೆ PSTR ಆಗ್ಬೋದು. PSTR ಅಂದರೆ ನಿಮಗೆ ಗೊತ್ತು, ಪ್ರೈಮರಿ ಸ್ಕೂಲ್ teachersrecruitment, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ. ಹಾಗೆ GPSTR graduate primary school teachers recruitment ಅಂತ, ಏನು ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ. ಸೊ ಇದಾಗಬೇಕು ಅಂತ ಹೇಳಿದ್ರೆ ನಾವು ಈ ಹುದ್ದೆಗಳಿಗೆ ಏನೋ ಅಪ್ಲಿಕೇಶನ್ ಹಾಕಬೇಕು, ನಾವು ಎಲಿಜಿಬಲ್ ಇರಬೇಕು ಅಂತಂದರೆ ಆಬ್ವಿಯಸ್ಲಿ TET ಪರೀಕ್ಷೆಯನ್ನು ಮಾಡ್ಕೊಂಡಿರಬೇಕು. ಸೊ ಈ TET ಪರೀಕ್ಷೆ ಬಗ್ಗೆ ನಮಗೆ ಒಂದಷ್ಟು ಮಾಹಿತಿ ಖಂಡಿತವಾಗ್ಲೂ ಇರಬೇಕಾಗತ್ತೆ. ಸೊ TET ಪರೀಕ್ಷೆ ಯಾಕೆ ಬರೀಬೇಕು? TET ಪರೀಕ್ಷೆ ಇಲ್ದಿರೆ ನಾನು GPSTR, HSTR, PSTR ಬರಿಬೋದು, ನನಗೆ ಅದ್ರ ಇಂಪಾರ್ಟೆಂಟ್ ಅಂತ ಅನಿಸ್ತಾ ಇಲ್ಲ, ಅದರ ಅವಶ್ಯಕತೆ ಇಲ್ಲ ಅನ್ನೋದು ನಮ್ಮ ಒಂದು ಏನು ಹೇಳ್ತಾರೆ ಮೂರ್ಖತನ ಅಂತ ಹೇಳ್ಬೋದು. ಸೊ ಹಾಗಾಗಿ TET ಪರೀಕ್ಷೆ ಇವಾಗ ಬಹಳ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ TET ಪರೀಕ್ಷೆ ಏನಕ್ಕೆ ಮಾಡ್ತಾರೆ, ಅದರ ಒಂದು ಉದ್ದೇಶ ಏನು ಅಂದರೆ ಶಿಕ್ಷಕರ ಒಂದು ಗುಣಮಟ್ಟವನ್ನು ಖಾತ್ರಿಪಡಿಸ್ಕೊಳ್ಳೋದಕ್ಕೋಸ್ಕರ, ಹಾಗೆಯೇ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಶ್ರೇಷ್ಠತೆಯನ್ನು ಸಾಧಿಸಬೇಕು ಅಂತ ಹೇಳಿ ಈ ಒಂದು TET ಪರೀಕ್ಷೆಯನ್ನು ರಚನೆ ಮಾಡಿದ್ದಾರೆ, ಅಥವಾ ಈ TET ಪರೀಕ್ಷೆಯನ್ನು, ಈ ಒಂದು TET ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿರೋವಂಥದ್ದು. ಸೊ ಈ ಒಂದು ಎಕ್ಸಾಮಲ್ಲಿ ಏನು ಮಾಡ್ತಾರೆ, ಶಿಕ್ಷಕರಾದಂಥವ್ರು ಅಂದರೆ ನಮ್ಮೆಲ್ಲರ ಒಂದು ಅರ್ಹತೆಗಳನ್ನು, ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡೋ ಮುಖಾಂತರ ಮಕ್ಕಳಿಗೆ ಒಂದು ಗುಣಮಟ್ಟದ ಎಜುಕೇಷನನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ TET teachers eligibility test ಅನ್ನೋದು ಶಿಕ್ಷಕರ ಅರ್ಹತೆಯನ್ನು ಹಾಗೆ ಸಾಮರ್ಥ್ಯವನ್ನು ಕಂಡುಕೊಳ್ಳೋದಕ್ಕೆ, ಅವರ ಒಂದು ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡೋದಕ್ಕೆ ಈ ಪರೀಕ್ಷೆಯನ್ನು ಮಾಡ್ತಾರೆ. ಸೊ ಅದುವೇ ಏನು TET ಪರೀಕ್ಷೆಯ ಉದ್ದೇಶ ಆಗಿರುತ್ತೆ. ಫೈನ್, ಉದ್ದೇಶ ಗೊತ್ತಾಯಿತು. ಹಾಗಾದರೆ ಈ TET ಪರೀಕ್ಷೆ ಯಾವಾಗ ಬಂತು, ಯಾಕೆ ಈ ಪರೀಕ್ಷೆಯನ್ನು ಮಾಡ್ತಾರೆ ಅಂದರೆ 2011ರಲ್ಲಿ ನಮ್ಮ ಭಾರತ ಸರ್ಕಾರ ಏನಿದೆ TET ಪರೀಕ್ಷೆಯನ್ನು ಪರಿಚಯ ಮಾಡುತ್ತೆ. ಎಷ್ಟರಲ್ಲಿ? 2011ರಲ್ಲಿ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟನ್ನು ಪರಿಚಯ ಮಾಡುತ್ತೆ. ಇದು ನಾನು ಆಗಲೇ ಹೇಳ್ದಂಗೆ ಶಿಕ್ಷಕರ ಗುಣಮಟ್ಟವನ್ನು ಸುಧಾರಣೆ ಮಾಡೋದಕ್ಕೋಸ್ಕರ, ಹಾಗೆಯೇ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಈ ಒಂದು ಪರೀಕ್ಷೆಯನ್ನು ಪರಿಚಯ ಮಾಡ್ತಾರೆ. ಇನ್ನು NEP ಅಂದರೆ ಈ ಒಂದು ಎಕ್ಸಾಮ್ ಏನಿದೆ, ರಾಷ್ಟ್ರೀಯ ಶಿಕ್ಷಣ ನೀತಿ, ನ್ಯೂ Education ಪಾಲಿಸಿ 2020ರೊಂದಿಗೆ ಇದು ಹೊಂದಾಣಿಕೆಯಾಗಿರುತ್ತೆ. ಎಲ್ಲ ಶಾಲಾ ಶಿಕ್ಷಕರಿಗೆ TET ಪರೀಕ್ಷೆ ಅರ್ಹತೆಯನ್ನು ಪಡ್ಕೊಂಡೇ ಏನು ಶಿಕ್ಷಕರಾಗಬೇಕು ಅಂತ ಹೇಳಿ ಕಡ್ಡಾಯ ಮಾಡುತ್ತೆ. ಸೊ ಹಾಗಾಗಿ ಇದು 2011ರಲ್ಲಿ ಬಂದಂತಹ ಒಂದು ಎಕ್ಸಾಮ್ ಆಗಿರುತ್ತೆ. ಆಗಲೇ ಹೇಳ್ದಂಗೆ ಈ TET ಪರೀಕ್ಷೆ ಏನು ಎರಡು ಹಂತಗಳಲ್ಲಿ ನಡೆಯುತ್ತೆ, ಪೇಪರ್ 1 ಆ್ಯಂಡ್ ಪೇಪರ್ 2 ಅಂತ. ಪೇಪರ್ 1 ಬಂದು 1 to 5th standard ಟೀಚರ್ಸ್ಗೆ, ಪೇಪರ್ 2 ಬಂದು 6th to 8th standard ಟೀಚರ್ಸ್ಗೆ. So ಹಾಗಾಗಿ ಪ್ರತಿಯೊಂದು ಪೇಪರ್ನಲ್ಲಿ ಕೂಡ 150 ಪ್ರಶ್ನೆಗಳಿರುತ್ತೆ. 150 ಮಾರ್ಕ್ಸ್ಗೆ ಕನಿಷ್ಠ ನೀವು 60% ಸ್ಕೋರ್ ಮಾಡಿರಬೇಕು. ಸೊ 60% ಸ್ಕೋರ್ ಅಂತಂದರೆ SC ST ಸ್ಟೂಡೆಂಟ್ಸ್ಗಳಿಗೆ 83 or 82 cut off ಇರುತ್ತೆ. ಜನರಲ್ ಅವರಿಗೆ 90 ಅಥವಾ 91 ಕಟ್ ಆಫ್ ಇರುತ್ತೆ, ಅಥವಾ 89, 90, 91 ಕಟ್ ಆಫ್ ಇರುತ್ತೆ. ಸೊ ಇದ್ರ ಬಗ್ಗೆ ಎಲ್ಲ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಇದನ್ನು ಬರಿಬೇಕು ಅಂತಂದರೆ ಏನೇನೆಲ್ಲ ಓದಿರಬೇಕು ಅನ್ನೋದು ಕೂಡ, ಏನು ಡಿಪ್ಲೊಮೊ ಇನ್ ಎಲಿಮೆಂಟ್ರಿ Education ಆಗಿರಬೇಕು, ಬ್ಯಾಚುಲರ್ ಆಫ್ Education ಆಗಿರಬೇಕು, ಬ್ಯಾಚುಲರ್ ಆಫ್ Education ಎಲಿಮೆಂಟ್ರಿ, ಇದ್ರ ಜೊತೆಗೆ ಏನಾಗಿರಬೇಕು, ನಿಮ್ಮದು ಡಿಗ್ರಿ ಆಗಿರಬೇಕು, ಹಾಗೆಯೇ D.Ed PUC ಆಗಿರಬೇಕು. ಸೊ ಈ ಥರದ್ದೆಲ್ಲ ನಾನು ಬಹಳಷ್ಟು ವೀಡಿಯೋಗಳನ್ನ ಮಾಡಿದ್ದೀನಿ. ಈಗ ಪ್ರಾಬ್ಲಮ್ ಇರೋದೇನಪ್ಪ ಅಂತ ಹೇಳಿದ್ರೆ, ಈ TET ಪರೀಕ್ಷೆ ಬಗ್ಗೆ ಎಲ್ಲ ಗೊತ್ತು, ಬಟ್ ನನಗೆ TET ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸಮಸ್ಯೆ ಏನಾಗ್ತಾ ಇದೆ, ಎಲ್ಲಿ ಸಮಸ್ಯೆ ಆಗ್ತಾ ಇದೆ, ಎಲ್ಲಿ ಎಡವುತ್ತಾ ಇದ್ದೀನಿ ಅನ್ನೋದೇ ಎಲ್ಲರ ಒಂದು ಪ್ರಶ್ನೆ ಆಗಿರುತ್ತೆ. ತುಂಬ ಜನ ಏನು ಮಾಡ್ತೀರಿ, 2-3 ಸಲ TET ಪರೀಕ್ಷೆಯನ್ನು ಬರೆದಿದ್ರೂ ಕೂಡ ನಿಮಗೆ ಒಳ್ಳೆ ಸ್ಕೋರ್ ಬಂದಿರೋದಿಲ್ಲ. ಒಳ್ಳೆ ಸ್ಕೋರ್ ಅನ್ನೋದಕ್ಕಿಂತ ತುಂಬ ಜನ ಪಾಸ್ ಕೂಡ ಆಗಿರೋದಿಲ್ಲ. ಸೊ ಇಂತಹ ಪ್ರಾಬ್ಲಮ್ಸ್ಗಳನ್ನು ಎದುರಿಸ್ತಾ ಇದ್ದೀರಾ ಅಲ್ವಾ? ಸೊ ಮುಂಚೆ ಎಲ್ಲ ಏನಾಗಿತ್ತು ಅಂತಂದರೆ, ಟೀಚರ್ಸ್ಗಳು ಏನಿವಾಗ ಏನು ಪಾಠ ಮಾಡ್ತಾ ಇರ್ತೀವಿ ನಾವು ಟೀಚರ್ಸ್ಗಳು, ಅದಕ್ಕೆ ರಿಲೇಟೆಡ್ ಆಗಿ ಡೈರೆಕ್ಟಾಗಿ ಕ್ವಶನ್ಸ್ ಬರ್ತಾಯಿತ್ತು. ನಾವು ಅಷ್ಟು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಕೂಡ ಇರ್ತಿರ್ಲಿಲ್ಲ. ಯಾಕಂದರೆ ನಾವು ಏನು ಪಾಠ ಮಾಡಿರ್ತೀವೋ ಅದನ್ನೇ ಕೊಟ್ಟಿರ್ತಾರೆ ಮೋಸ್ಟ್ ಆಫ್ the time ಅಲ್ವಾ? ಸೊ ನಮಗೆ ಆ ವಿಷಯದ ಮೇಲೆ ನಾವು ಹಿಡಿತ ಹಿಟ್ಕೊಂಡ್ಬಿಟ್ಟಿರ್ತೀವಿ, ಆಯಿತಾ? ನಮ್ಗೆ ಕಂಟ್ರೋಲ್ ಇರುತ್ತೆ, ಯಾವ ಕಡೆಯಿಂದ ಹೇಗೆ ಕ್ವಶನ್ ಕೇಳಿದ್ರು ಕೂಡ ನಾವು ಆನ್ಸರ್ ಮಾಡಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಇರ್ತಾ ಇತ್ತು. ಸೊ ಹಾಗಾಗಿ ಯಾವುದೇ ಒಂದು ಪ್ರಶ್ನೆ ಕೇಳಿದ್ರು ಕೂಡ ನಾವು ಧೈರ್ಯವಾಗಿ ಬರಿತಿದ್ವಿ. ಆದರೆ ಕಳೆದ 2 ವರ್ಷಗಳಿಂದ ಏನಾಗ್ತಾ ಇದೆ, TET ಏನು ಪರೀಕ್ಷೆ ಏನಿದೆ, TET ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಬಹಳನೇ ಅಂದರೆ ಯಾವ ರೀತಿಯಾಗಿ ಹೋಗಿದೆ, ಕಬ್ಬಿಣದ ಕಡಲೆಕಾಯಿ ಆಗಿ ಹೋಗಿದೆ ಪ್ರಶ್ನೆ ಪತ್ರಿಕೆ. ಸೊ ಆ ಥರ ಇದೆ, ನಮಗೆ ಆನ್ಸರ್ ಗೊತ್ತಿದ್ರೂ ಕೂಡ ಬರೀಲಿಕ್ಕೆ ಆಗ್ತಾ ಇಲ್ಲ. ಸೊ ಇದಕ್ಕೆ ಕಾರಣ ಏನು, ಸೊ ನಾವಿನ್ನ ಯಾವ ಥರ ಓದಬಹುದು ಅನ್ನೋದು. ಸೊ ಮುಂಚೆ ಎಲ್ಲ TET ಪರೀಕ್ಷೆನ ಆರಾಮಾಗಿ ಓದ್ಕೊಳ್ಬೋದಾಗಿತ್ತು, ಆರಾಮಾಗಿ ಪಾಸ್ ಮಾಡ್ಕೊಳ್ಬೋದಾಗಿತ್ತು. ಇನ್ನೇನೋ ಎಕ್ಸಾಮ್ಗೆ 10 to 15 days ಇದೆ ಅನ್ನೋ ಹಾಗೆ ನಾವು ಕುತ್ಕೊಂಡು ಓದಿದ್ರು ಕೂಡ ಪಾಸ್ ಮಾಡ್ಕೊಳ್ಬೋದಾಗಿತ್ತು, ಆ ಥರ ಇರ್ತಾಯಿತ್ತು. Because paper 2ನಲ್ಲಿ ಇರೋದೇ ನಮಗೆ 4 ಸಬ್ಜೆಕ್ಟ್ ಇರ್ತಾಯಿತ್ತು, 3 ಕಾಮನು, ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿ ಎಲ್ರಿಗೂ ಕಾಮನ್. ಇನ್ನು ನಿಮ್ಮ ಒಂದು ಸಬ್ಜೆಕ್ಟು ಯಾವುದು, social science ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು. ಸೊ ಈ ಥರ ಇರ್ತಾಯಿತ್ತು. ಬಟ್ ಇವಾಗ ಏನಾಗಿದೆ ಅಂದರೆ ತುಂಬ ಅಂದರೆ ತುಂಬ ಟಫ್ ಕೇಳ್ತಾ ಇದ್ದಾರೆ TET ಪರೀಕ್ಷೆನಲ್ಲೂ ಕೂಡ. ಸೊ ಹಾಗಾಗಿ ನಾವು ಏನು ಮಾಡಬೇಕಾಗುತ್ತೆ ನೋಡಿ, ಇಲ್ಲಿ ನಾನು ಒಂದಷ್ಟು ಪಾಯಿಂಟ್ಸ್ಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಸೊ ಈ ಪಾಯಿಂಟ್ಗಳನ್ನು ನಾವು ಆಧಾರವಾಗಿ ಇಟ್ಕೊಂಡು ನಾವು ಎಲ್ಲಿ ಫೇಲ್ಯೂರ್ ಆಗ್ತಿದ್ದೀವಿ, ನಾವು ಸಕ್ಸಸ್ ಪಡ್ಕೊಳ್ಬೇಕಂತಂದರೆ ಏನು ಮಾಡಬೇಕು ಅನ್ನೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗಬೇಕಾಗತ್ತೆ. ಇವಾಗ ಮೊದಲನೇದಾಗಿ ಇಲ್ಲಿ TET ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ವಿಫಲವಾಗೋದಕ್ಕೆ, ಫೇಲ್ಯೂರ್ ಆಗೋದಕ್ಕೆ, ಪಾಸ್ ಆಗದೇ ಇರೋದಕ್ಕೆ ಏನು ಕಾರಣಗಳಿರಬಹುದು ಅಂತ ಅಂದರೆ ಅಸಮರ್ಪಕ ತಯಾರಿ ಮತ್ತು ಸಮಯದ ನಿರ್ವಹಣೆ ಅಂತ ನಾನು ಮೊದಲನೇ ಪಾಯಿಂಟ್ನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಏನು ಅಸಮರ್ಪಕ ತಯಾರಿ ಅಂತ ಹೇಳಿದ್ರೆ, ಎಷ್ಟೋ ಕ್ಯಾಂಡಿಡೇಟ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪರೀಕ್ಷೆಯ ಒಂದು ತೀವ್ರತೆಯನ್ನು ಅಂದಾಜು ಮಾಡದೆ ಅವರ ಒಂದು ಪ್ರಿಪ್ರೇಷನ್ನ ಕೊನೆಯ ಕ್ಷಣದಲ್ಲಿ ಆರಂಭ ಮಾಡ್ತಾರೆ. ಸೊ ನಮಗೆ ಗೊತ್ತಿದೆ ಆ ಒಂದು ಎಕ್ಸಾಮು ಹೇಗಿರುತ್ತೆ, ಲಾಸ್ಟ್ ಇಯರು ಅದರ ಲಾಸ್ಟ್ ಇಯರು ಹೇಗಿತ್ತು ಪ್ರಶ್ನೆ ಪತ್ರಿಕೆ ಅನ್ನೋದು ನಮಗೆ ಗೊತ್ತಿದೆ, ಅದರ ಕಠಿಣತೆಯ ಮಟ್ಟ ಗೊತ್ತಿದೆ, ಎಲ್ಲ ಗೊತ್ತಿದ್ರು ಕೂಡ ಓ TET ಅಲ್ವಾ ಬಿಡು, ನಂದೇ ಸಬ್ಜೆಕ್ಟು, ನಾನೇ ಪಾಠ ಮಾಡಿರ್ತೀನಿ, ನನಗೆಲ್ಲ ಗೊತ್ತಿದೆ ಅಂತ ಹೇಳಿ ಏನು ಮಾಡ್ತಾರೆ, ಕೊನೆ ಮೂಮೆಂಟಲ್ಲಿ ಇನ್ನೇನೋ ಎಕ್ಸಾಮ್ಗೆ ಇನ್ನೊಂದು 2 ಡೇಸ್ ಇದೆ ಅನ್ನೋ ಹಾಗೆ ಕುತ್ಕೊಂಡು ಓದೋಕ್ಕೆ ಶುರು ಮಾಡ್ತಾರೆ. ಸೊ ನಮಗೆ TET ಸಿಲೆಬಸ್ನ ಅರ್ಥ ಮಾಡ್ಕೊಳ್ಳೋದಕ್ಕೇ ನಮಗೆ ಟೈಮ್ ಬೇಕು, ಆಯಿತಾ? ಸೈಕಾಲಜಿ ಹಾಗೆಯೇ social science ಅಂತ ಬಂದಾಗ ಅದರಲ್ಲಿ ಪ್ರಾಚೀನ ಇತಿಹಾಸ, ಆಧುನಿಕ ಇತಿಹಾಸ, ಸೊ ಈ ಥರ ಎಲ್ಲ ಬಹಳಷ್ಟು ಇದ್ದಾವೆ. ಯುದ್ಧಗಳು ಯಾರ್ಯಾರ ನಡುವೆ ನಡೆಯಿತು, ಆ ಮೊದಲನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದೊಂದಿಗೆ ನಡೆಯಿತು, ಎರಡನೇ ವಿಶ್ವಯುದ್ಧ, ಮೊದಲನೇ ವಿಶ್ವಯುದ್ಧ ಯಾವಾಗ ಆಯಿತು, ಸೊ ಈ ಥರ ಬಹಳಷ್ಟು ಇದ್ದಾವೆ. ಸೊ ಇದನ್ನೆಲ್ಲವೂ ನಾವು ಅರ್ಥ ಮಾಡ್ಕೊಳ್ಳೋಕೆ ನಮಗೆ ಟೈಮ್ ಬೇಕು ಅಂದಾಗ 2 ದಿನದಲ್ಲಿ ಇಡೀ ಸಿಲೆಬಸ್ನ ಓದಿ ಮುಗಿಸ್ತೀವಿ ಅಂತಂದರೆ ಆಗೋದಿಲ್ಲ. ಸೊ ನಮ್ಮದೇ ಸಬ್ಜೆಕ್ಟ್ ಆಗಿರಬಹುದು, ಬಟ್ ನಮ್ಮದೇ ಸಬ್ಜೆಕ್ಟಲ್ಲಿ ನಾವು ಎಷ್ಟು ಓದಿದ್ರೂ ಕೂಡ ಸಾಕಾಗಲ್ಲ. ಈಗಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರಿ ಮಾಡ್ತಾ ಇರುವಂತಹ ಒಂದು ಪರಿಸ್ಥಿತಿಯನ್ನು ನೋಡಿದರೆ. ಸೊ ಹಾಗಾಗಿ ಪರೀಕ್ಷೆ ಇನ್ನೂ ಶುರು ಆಗಿಲ್ಲ, ಇನ್ನೇನೋ ಶುರು ಆಗತ್ತೆ, ಇನ್ನೂ 3-4 ತಿಂಗಳಿದೆ ಅನ್ನೋ ಹಾಗೆ ಕುತ್ಕೊಂಡು ಓದೋಣ. ನನ್ನ ಪ್ರಕಾರ ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ಇನ್ನೊಂದು 15 ದಿನದಲ್ಲಿ ನಿಮಗೆ TET ಅಧಿಸೂಚನೆ ಬರುತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ನಮಗೆ ಒಂದು ಅಸಮರ್ಪಕ ತಯಾರಿ ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಇದರಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಎಡವ್ತಾ ಇದ್ದೀವಿ. ಇನ್ನು ಪಠ್ಯಕ್ರಮದ ಅಸ್ಪಷ್ಟತೆ ಅಂದರೆ lack of clarity in the syllabus. ನಮಗೆ ಯಾವ ಸಿಲೆಬಸ್ ಏನು ಅಂತಲೇ ಗೊತ್ತಿರಲ್ಲ. ಸೈಕಾಲಜಿ TETಗೆ ಸೈಕಾಲಜಿ ಮೇನ್ ಸಬ್ಜೆಕ್ಟು, ಸೈಕಾಲಜಿಯಲ್ಲಿ ಏನೇನು ಸಿಲೆಬಸ್ ಇದೆ ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗೆಯೇ ಕನ್ನಡ ಅಂತ ಬಂದಾಗ ವ್ಯಾಕರಣಕ್ಕೆ ನಾವು ಮಹತ್ವವನ್ನು ಕೊಡಬೇಕಾ, ಸಾಹಿತ್ಯಕ್ಕೆ ನಾವು ಮಹತ್ವವನ್ನು ಕೊಡಬೇಕಾ, ಏನು ಬರುತ್ತೆ ಅನ್ನೋದು ಗೊತ್ತಿಲ್ಲ. ಇಂಗ್ಲೀಷಿಗೆ ಸಂಬಂಧಪಟ್ಟ ಹಾಗೆ ಇಂಗ್ಲೀಷ್ನಲ್ಲೇ ಜಾಸ್ತಿ ಲಿಟ್ರೇಸಿ ಬಗ್ಗೆ, ಲಿಟ್ರೇಚರ್ ಬಗ್ಗೆ ಕೇಳ್ತಾರಾ ಅಥವಾ ವ್ಯಾಕರಣದ ಬಗ್ಗೆ ಕೇಳ್ತಾರಾ, ಏನು ಕೇಳ್ತಾರೆ, ಲೆಟರ್ ರೈಟಿಂಗ್ ಕಲ್ತ್ಕೊಂಡು ಹೋಗ್ಬೇಕಾ, ಹೆಂಗಿರುತ್ತೆ ಪೇಪರ್ ಪ್ಯಾಟರ್ನ್ ಗೊತ್ತಿಲ್ಲ. ಸೊ ಹಾಗಾಗಿ ನಮಗೆ ಪಠ್ಯಕ್ರಮದ ಬಗ್ಗೆ ನಮಗೆ ಕ್ಲಾರಿಟಿ ಇರೋದಿಲ್ಲ. ಏನೇನು ಕೇಳ್ತಾರೆ ಸಿಲೆಬಸ್ಸು ಮ್ಯಾಥಮೆಟಿಕ್ಸಲ್ಲಿ, ನಮಗೆ ಮ್ಯಾಥಮೆಟಿಕ್ಸ್ ನಾನು ಪಾಠ ಮಾಡ್ತಿದ್ದೀನಿ, ಆದರೂ ನನಗೆ TET mathematics syllabus ಗೊತ್ತಿಲ್ಲ ಮೇಡಮ್ ಅಂತ ಕಮೆಂಟ್ ಹಾಕ್ತೀರಾ. ಸೊ ಹಾಗಾಗಿ ನಮಗೆ ಫಸ್ಟು TET ಪರೀಕ್ಷೆಯ ಬಗ್ಗೆ ನಮಗೆ ಗೊಂದಲ ಇರಬಾರ್ದು. ನಾವು ಯಾವುದೇ ಒಂದು ಪರೀಕ್ಷೆ ಬರಿತಿದ್ದೀವಿ ಅಂತಂದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿ ಗೊಂದಲ ಇಲ್ಲದೆ ನಮಗೆ ಫುಲ್ ಕಾನ್ಫಿಡೆಂಟಲ್ಲಿ ಹೋಗ್ಬಿಟ್ಟು ಎಕ್ಸಾಮ್ ಬರೆದ್ಬಿಟ್ಟು ಬರೋ ಥರ ಇರಬೇಕು. ಸೊ ಹಾಗಾಗಿ ಇಲ್ಲಿ ಮೊದಲನೇದಾಗಿ ನಾವು ಯಾವ ಪರೀಕ್ಷೆಗೆ ನಾವು ಓದ್ತಾ ಇದ್ದೀವಿ, ಆ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪಠ್ಯಕ್ರಮದ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಳ್ಬೇಕಾಗತ್ತೆ. ಇನ್ನು ಮೂರನೇದಾಗಿ ಅಭ್ಯಾಸದ ಕೊರತೆ ಅಂತ ಹಾಕಿದ್ದೀನಿ ನೋಡಿ. ಇನ್ಸಫಿಷಿಯೆಂಟ್ ಪ್ರಾಕ್ಟೀಸ್ ಅಂದರೆ ಅಭ್ಯಾಸ ಅಂತಂದರೆ ಏನು, ಕೇವಲ ಬುಕ್ ಇಟ್ಕೊಂಡು ಸುಮ್ಮನೆ ಓದ್ಕೊಂಡು ಹೋಗೋದಲ್ಲ. ಸೊ ಹಾಗಿದ್ರೆ ನಾವೇನು ಓದ್ಕೊಂಡು ಹೋಗಿರ್ತೀವಿ ಅದು ನಮ್ಮ ಮೈಂಡಲ್ಲಿ ಸ್ಟೋರ್ ಆಗಿರೋದಿಲ್ಲ. ಒಂದ್ಸಲ ಓದ್ರಿ, ಒಂದ್ಸಲ ಓದಿದಾಗ ಆ ಕಾನ್ಸೆಪ್ಟ್ ಓಕೆ ಈ ಥರ ಇದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಎರಡನೇ ಸಲ ಓದಿದಾಗ ಎಲ್ಲೋ ಒಂದು ಕಡೆ ಕುತ್ಕೊಳ್ಳುತ್ತೆ. ಮೂರನೇ ಸಲ ಹೋದಾಗ ನೀವು ಮರಿತೀನಿ ಅಂದರೂ ಮರೆಯೋಕ್ಕಾಗಲ್ಲ. ಅದ್ರ ಜೊತೆಗೆ ನೀವೇನು ಮಾಡ್ಬೇಕಂತ ಹೇಳಿದ್ರೆ question papers, previous year question ಪೇಪರ್ಸ್ನ ನೋಡ್ರಿ, ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಓಕೆ, ಈ ಥರ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಈ ಟಾಪಿಕ್ ಮೇಲೆ ಈ ಥರ ಕ್ವೆಶನ್ಸ್ ಇರುತ್ತೆ, ಇದನ್ನು ಯಾವ ಥರ ಓದ್ಕೊಳ್ಬಹುದು. ಪ್ರಶ್ನೆ ಒಂದೇ ಇರುತ್ತೆ, ಸಾರಿ ಆನ್ಸರ್ ಒಂದೇ ಇರುತ್ತೆ, ಪ್ರಶ್ನೆನ ತಿರುಗಿಸಿ ಮುರುಗಿಸಿ ಕೇಳಿರ್ತಾರೆ. ಸೊ ಆ ಕ್ವೆಶನ್ ಪೇಪರ್ನ ಈ ರೀತಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ಸಫಿಷಿಯೆಂಟ್ ಪ್ರಾಕ್ಟೀಸ್, ಪ್ರಶ್ನೆ ಪತ್ರಿಕೆಗಳ ಮಾದರಿಯನ್ನು ಪರಿಹರಿಸುವ ಒಂದು ಅಭ್ಯಾಸದ ಕೊರತೆಯಿಂದ ಏನಾಗುತ್ತೆ, ಪರೀಕ್ಷೆಯ ಮಾದರಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಸಮಯವನ್ನು ನಿರ್ವಹಣೆ ಮಾಡೋದಕ್ಕೆ ನಮಗೆ ಕಷ್ಟ ಆಗ್ತಾ ಇದೆ. ಇನ್ನು ನಾಲ್ಕನೇ ಒಂದು ಪಾಯಿಂಟ್ ಬರ್ಕೊಂಡು ಬಂದಿದ್ದೀನಿ ನೋಡಿ ಇಲ್ಲಿ, ಆತ್ಮವಿಶ್ವಾಸದ ಕೊರತೆ ಮತ್ತು ಒತ್ತಡ, lack of confidence and exam anxiety ಅಂತ ಹೇಳಿ. ಸೊ ತುಂಬ ಜನಕ್ಕೆ ಹೌದು, ಅವರು ಆ ಸಬ್ಜೆಕ್ಟ್ ಟೀಚರ್ಸ್ ಆಗಿರ್ತಾರೆ, ಬಟ್ ಅವರಿಗೆ ಅವರ ವಿಷಯದ ಮೇಲೆ ಆತ್ಮವಿಶ್ವಾಸ ಇರೋದಿಲ್ಲ. ಪರೀಕ್ಷೆಯ ಟೈಮಲ್ಲಿ ಏನಾಗುತ್ತೆ, ಆತ್ಮವಿಶ್ವಾಸದ ಕೊರತೆ ಇರುತ್ತೆ, ಮತ್ತು ಕೆಲವೊಂದು ಸ್ಟ್ರೆಸ್, ಒತ್ತಡದಿಂದ ಏನಾಗುತ್ತೆ, ಆನ್ಸರ್ ಗೊತ್ತಿದ್ರೂ ಕೂಡ ಇದೇ ಆನ್ಸರ್ ಅಂತ ಅವ್ರಿಗೆ ಗೊತ್ತಿರುತ್ತೆ ಸರಿಯಾಗಿ, ಆದರೆ ಯಾವುದೋ ಇನ್ನೊಂದಕ್ಕೆ ಟಿಕ್ ಹಾಕಿ ಬಂದಿರ್ತಾರೆ, ಆ ರಿಸಲ್ಟ್ ನೋಡಿದ್ರೆ ಫೇಲ್ ಆಗಿರುತ್ತೆ. ಸೊ ತಪ್ಪು ಯಾರ್ದಿಲ್ಲಿ? ನಿಮ್ಮದೇ. ಆತ್ಮವಿಶ್ವಾಸನ ಬಿಲ್ಡ್ ಮಾಡ್ಕೋಬೇಕು, ಸರಿಯಾದ ಉತ್ತರಗಳನ್ನ ಕೊಡೋದಕ್ಕೆ ಇದು ಕೂಡ ಸಮಸ್ಯೆ ಆಗತ್ತೆ. ಆತ್ಮವಿಶ್ವಾಸದ ಕೊರತೆ ಇದು ಕೂಡ ಏನು ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳೋದಕ್ಕೆ ಆಗದೇ ಇರುವಂಥ ಒಂದು ಪಾಯಿಂಟ್ ಅಂತ ಬಂದಾಗ ಇದು ಕೂಡ ಆಗುತ್ತೆ. ಇನ್ನು ಐದನೇ ಒಂದು ಪಾಯಿಂಟ್ ನಾನು ಸಮಯ ನಿರ್ವಹಣೆಯ ಕೊರತೆ ಅಂತ ಹಾಕಿದ್ದೀನಿ ನೋಡಿ. ಏನಕ್ಕೆ ಸಮಯ ನಿರ್ವಹಣೆ ಕೊರತೆ ಅಂತ ಹಾಕಿದ್ದೀನಿ ಅಂದ್ರೆ, ತುಂಬಾ ಜನ ಏನ್ ಮಾಡ್ತೀರಿ, ಪ್ರಶ್ನೆ ಪತ್ರಿಕೆಯನ್ನ ಕಂಪ್ಲೀಟ್ ಓದೋದಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ವೇಸ್ಟ್ ಮಾಡ್ತೀರಿ, ಆಯ್ತಾ? ಸೊ ಪ್ರಶ್ನೆಯನ್ನ ಓದೇ ಇರೋದಿಲ್ಲ ಕೆಲವರು, ಓದಿ ಅರ್ಥನೇ ಮಾಡ್ಕೊಂಡಿರೋದಿಲ್ಲ. ಆಗ್ಲೇ ಒಂದು ಪ್ರಶ್ನೆಗೆ ಒಂದು ಏನು ಆಪ್ಷನ್ಗೆ ಟಿಕ್ ಹಾಕ್ಬಿಟ್ಟು ಬಂದಿರ್ತೀರಿ. ಸೊ ಪ್ರಶ್ನೆಗಳನ್ನ ಓದೋದ್ರಲ್ಲಿ ಅಥವಾ ಏನು ಸಮಯವನ್ನ ಸರಿಯಾಗಿ ನಿರ್ವಹಣೆ ಮಾಡದೇ ಇರುವಂತಹ ಒಂದು ಪಾಯಿಂಟನ್ನು ಇಟ್ಕೊಂಡು ನೀವು ಏನಾಗುತ್ತೆ, ನಿಮ್ಮ ಒಂದು ಪರೀಕ್ಷೆ ಫೇಲ್ ಆಗೋದಕ್ಕೆ ಇದು ಒಂದು ಕಾರಣ ಆಗುತ್ತೆ. ಪ್ರಶ್ನೆಗಳನ್ನು ಪೂರ್ಣಗೊಳಿಸೋದಕ್ಕೆ ವಿಫಲ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಮಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವಾಗ ನಿಮ್ಗೆಲ್ರಿಗೂ ಗೊತ್ತು, ಒಂದು ಬುಕ್ಲೆಟ್ ಕೊಟ್ಟಿರ್ತಾರೆ ನಮಗೆ TET ಪರೀಕ್ಷೆನಲ್ಲಿ. ಆ ಬುಕ್ಲೆಟಲ್ಲಿ ನಮಗೆ 4 ಸಬ್ಜೆಕ್ಟ್ ಇರುತ್ತೆ. ಸೊ ಮೊದಲಿಗೆ ಯಾವ ಸಬ್ಜೆಕ್ಟ್ ಇರುತ್ತೆ? ಕನ್ನಡ, ಆಮೇಲೆ ಇಂಗ್ಲೀಷ್ ಇರುತ್ತೆ, ಆಮೇಲೆ ಸೈಕಾಲಜಿ, ಆಮೇಲೆ ನಿಮ್ಮ ಒಂದು ಸಬ್ಜೆಕ್ಟ್ ಇರುತ್ತೆ, social science ಆಗಿರ್ಬೋದು ಅಥವಾ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, what ever. So ನೀವು ಮೊದಲಿಗೆ ಏನು ಮಾಡಬೇಕು, ನಿಮಗೆ ಈಸಿ ಅಂತ ಅನ್ಸೋದನ್ನ ನೀವೇನು ಮಾಡ್ತಾ ಹೋಗಬೇಕು, ಬರೆದು ಟಿಕ್ ಮಾಡಿ ಇಟ್ಕೊಬೇಕು. ನಿಮಗೆ ಕಷ್ಟ ಅಂತ ಅನ್ಸಿರೋ ಯಾವುದಾದ್ರೂ ಒಂದು ಏನೋ ಕ್ವೆಶನ್ ಆಗಿರ್ಬೋದು ಅಥವಾ ಸಬ್ಜೆಕ್ಟ್ ಆಗಿರ್ಬೋದು, ಅದನ್ನು ಕೊನೇಲಿ ಇಟ್ಕೊಳ್ರಿ. ಆ ಕಷ್ಟ ಅಂತ ಅನ್ಸಿರೋ ಸಬ್ಜೆಕ್ಟ್ನ ಕೊನೇಲಿ ಇಟ್ಕೊಂಡು ನಿಮಗೆ ಆ ಕಷ್ಟ ಅಂತ ಅನ್ಸಿರೋ ಸಬ್ಜೆಕ್ಟ್ನಲ್ಲೂ ಕೂಡ ಕೆಲವೊಂದಷ್ಟು ಎಲ್ಲೋ ಕೇಳಿರೋದು ಅಥವಾ ಎಲ್ಲೋ ಓದಿರೋದು ಪ್ರಶ್ನೆಗಳಿದ್ದೇ ಇರುತ್ತೆ. ನಿಮಗೆ ಓಕೆ ನನಗಿದು ಆನ್ಸರ್ ಗೊತ್ತಿದೆ ಅಂತ ಅನ್ನಿಸ್ತಾ ಇದೆ ಅಂದರೆ ಅದಕ್ಕೆ ಟಿಕ್ ಮಾಡಿರಿ. ಗೊತ್ತೇ ಇಲ್ಲ ಆನ್ಸರು ಅನ್ನೋದನ್ನು ಲಾಸ್ಟಲ್ಲಿ ಇಟ್ಕೊಳ್ಳಿ, ಯೋಚನೆ ಮಾಡಿ, ಅರ್ಧ ಗಂಟೆ ಟೈಮ್ ಇಟ್ಕೊಳ್ಳಿ. ಕೊನೆಯದಾಗಿ ಆ ಅರ್ಧ ಗಂಟೆ ಟೈಮ್ನ ನಿಮಗೆ ಯಾವ ಕ್ವೆಶನ್ಗೆ ಆನ್ಸರ್ ಗೊತ್ತಿಲ್ಲ ಅದ್ರ ಬಗ್ಗೆ ಕುತ್ಕೊಂಡು ಯೋಚನೆ ಮಾಡಿ, ಇದು ಯಾವುದಾಗಿರ್ಬೋದು ಪ್ರಶ್ನೆಗೆ ಉತ್ತರ ಅನ್ನೋದನ್ನು ಯೋಚನೆ ಮಾಡಿ ಲಾಸ್ಟಲ್ಲಿ ಬರೀರಿ. ಸೊ ಪರೀಕ್ಷೆನಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಸಮಯ ನಿರ್ವಹಣೆಯ ಕೊರತೆಯಿಂದನೂ ಕೂಡ ಏನಾಗುತ್ತೆ, ನಮ್ಮ ಪರೀಕ್ಷೆಯಲ್ಲಿ ನಾವು ವಿಫಲವಾಗೋದಕ್ಕೆ ಇದು ಒಂದು ಕಾರಣ ಆಗುವಂಥದ್ದು. TET ಪರೀಕ್ಷೆನಲ್ಲಿ ನಾವು ಏನಕ್ಕೆ ಫೇಲ್ಯೂರ್ ಆಗ್ತೀವಿ ಅನ್ನೋದು ಗೊತ್ತಾಯಿತು. ಸೊ ಇವಾಗ ಆ ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ನಾವು ಹೇಗೆ ಪರೀಕ್ಷೆನಲ್ಲಿ ಪಾಸ್ ಆಗ್ಬೋದು ನೋಡಿ. ಇಲ್ಲಿ ಅಸಮರ್ಪಕ ತಯಾರಿ ಮತ್ತು ಸಮಯದ ನಿರ್ವಹಣೆ. ನಾವು ಏನು ಅಸಮರ್ಪಕ ತಯಾರಿ ಮಾಡ್ತಾ ಇದ್ವಿ, ಸೂಕ್ತ ಅಧ್ಯಯನದ ಒಂದು ಯೋಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಇಲ್ಲಿ ಸೂಕ್ತ ಅಧ್ಯಯನದ ಯೋಜನೆ ಮೊದಲನೇ ಪಾಯಿಂಟ್ ಹಾಕಿದ್ದೀನಿ. TET ಪರೀಕ್ಷೆಯ ಯಶಸ್ಸಿಗೆ ಕಾರಣಗಳು ಸೂಕ್ತ ಅಧ್ಯಯನದ ಯೋಜನೆ. ಪಠ್ಯಕ್ರಮ ಏನಿದೆ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡೋದಕ್ಕೆ ಒಂದು ದಿನಚರಿಯನ್ನು ನಾವು ರೂಪಿಸ್ಕೊಳ್ಬೇಕಾಗುತ್ತೆ. ಇವಾಗ TET ಪರೀಕ್ಷೆನಲ್ಲಿ ಒಂದು ಸಬ್ಜೆಕ್ಟ್ ಅಂತ ಬಂದಾಗ ಅಲ್ಲಿ ಯಾವ್ಯಾವ ಸಿಲೆಬಸ್ ಕೊಟ್ಟಿರ್ತಾರೆ, ಆ ಸಿಲೆಬಸ್ನ ನಾನು ಒಂದು ದಿನದಲ್ಲಿ ಎಷ್ಟು ಕವರ್ ಮಾಡ್ಬೋದು. ಇವಾಗ TET ಪರೀಕ್ಷೆಗೆ ನಮಗೆ 32 ದಿನ ಟೈಮ್ ಇರುತ್ತಾ ಅಥವಾ 3 ತಿಂಗಳು ಟೈಮ್ ಇರುತ್ತೆ, ಎಷ್ಟು ತಿಂಗಳು ಟೈಮ್ ಇರುತ್ತೆ, ಆ ತಿಂಗಳಲ್ಲಿ ನಾನು ಎಷ್ಟು ಸಿಲೆಬಸ್ನ ಕಂಪ್ಲೀಟ್ ಮಾಡ್ಬೋದು ಅಂತ ನಿಮಗೆ ನೀವೇ ಒಂದು ಟೈಮ್ ಟೇಬಲನ್ನು ಹಾಕ್ಕೊಳ್ಳಿ. ನೀವು ಕೆಲಸಕ್ಕೆ ಹೋಗೋರಾದರೆ ಕೆಲಸಕ್ಕೆ ಹೋಗಿ ಬಂದಾದಮೇಲೆ ನಾನು ನನ್ನ ಓದಿಗೆ ಅಂತ ನಾನು ಎಷ್ಟು ಸಮಯವನ್ನು ಮೀಸಲಿಡ್ಬೋದು. ಓಕೆ, ನಾನು ಮನೆಯಲ್ಲೇ ಇರ್ತೀನಿ, ನನಗೆ ಏನೂ ಕೆಲಸ ಇಲ್ಲ, ನಾನು TET ಪರೀಕ್ಷೆನ ಈ ಸಲ 120+ ಮಾರ್ಕ್ಸ್ ಜೊತೆಗೆ ನಾನು ಸ್ಕೋರ್ ಮಾಡಬೇಕು, ಒಳ್ಳೆ ಸ್ಕೋರ್ ಜೊತೆಗೆ ನಾನು ಪಾಸ್ ಆಗಬೇಕು ಅಂತ ಇದ್ದರೆ ನೀವು ಯಾವ ರೀತಿ ಟೈಮ್ ಟೇಬಲ್ ಹಾಕ್ಕೊಳ್ತೀರಿ ಅಂತ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ, ಆಯಿತಾ? ಸಂಪೂರ್ಣ ಪಠ್ಯಕ್ರಮವನ್ನು ನೀವು ಅಧ್ಯಯನ ಮಾಡಬೇಕಂತಂದರೆ ಟೈಮ್ ಟೇಬಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಎರಡನೇದಾಗಿ ಪ್ರಶ್ನೆ ಪತ್ರಿಕೆಗಳ ಅಭ್ಯಾಸ. ನಾನು ಅದೇ ಹೇಳಿದೆ, ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಆಗ್ಲೇನೂ ಅದೇ ಹೇಳಿದೆ, ಏನೋ ಹಿಂದೆ ನಡೆಸಿದಂತಹ ಪರೀಕ್ಷೆಗಳ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಇಟ್ಕೊಂಡು ಮಾದರಿಯನ್ನಾಗಿ ಇಟ್ಕೊಂಡು ನೀವೇನು ಮಾಡಬೇಕಾಗುತ್ತೆ, ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕಾಗತ್ತೆ. ಎಷ್ಟೋ ಬಾರಿ ರಿಪೀಟೆಡ್ ಕ್ವಶನ್ಸ್ ಕೂಡ ಬಂದಿರತ್ತೆ. ಸೊ ಹಾಗಾಗಿ ಏನು ಮಾಡಬೇಕಾಗುತ್ತೆ, ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಹಾಗೆಯೇ ಸ್ಟೇಟ್ಮೆಂಟ್ಸ್ ಲೆವೆಲ್ ಪ್ರಶ್ನೆಗಳನ್ನು ಹುಡುಕಿ ನೀವು ಅದನ್ನು ಪ್ರಾಕ್ಟೀಸ್ ಮಾಡಿ ಓದ್ಕೊಳ್ಬೇಕಾಗತ್ತೆ. ಇನ್ನು ಮೂರನೇದಾಗಿ ಆತ್ಮವಿಶ್ವಾಸದ ಅಭಿವೃದ್ಧಿ. ಆವಾಗ ಹೇಳಿದೆ ನಾನು, ಏನು ಲ್ಯಾಕ್ ಆಫ್ ಕಾನ್ಫಿಡೆನ್ಸ್ ಅಂತ. ಸೊ ಇವಾಗ ಏನು ಮಾಡಬೇಕು? ಬೂಸ್ಟಿಂಗ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸವನ್ನು ನಾವು ವೃದ್ಧಿ ಮಾಡ್ಕೊಳ್ಬೇಕು. ಹೇಗೆ ವೃದ್ಧಿ ಮಾಡ್ಕೊಳ್ಳೋದು? ಧ್ಯಾನ ಮಾಡಬೇಕು. ಧ್ಯಾನಾಭ್ಯಾಸಗಳ ಮುಖಾಂತರ ನಮ್ಮ ಆತ್ಮವಿಶ್ವಾಸವನ್ನು ನಾವು ಹೆಚ್ಚಿಸ್ಕೊಳ್ಬೇಕಾಗತ್ತೆ. ಹಾಗೆ ಯಾವಾಗಲೂ ನಾವು ಬರೀ ಪಾಸಿಟಿವ್ ಥಿಂಕಿಂಗ್ ಮಾಡಬೇಕಾಗತ್ತೆ, ಹಾಗೆಯೇ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಆತ್ಮವಿಶ್ವಾಸವನ್ನು ನಾವು ಹೆಚ್ಚಿಸ್ಕೊಳ್ಬೋದು. ಖಂಡಿತ ನಾನು ಈ ಸಲ TET ಪರೀಕ್ಷೆಯಲ್ಲಿ ಪಾಸ್ ಆಗೇ ಆಗ್ತೀನಿ, ಯಾಕಾಗಲ್ಲ? 2 ಸಲ ಫೇಲ್ ಆಗಿದ್ದೀನಿ, 3ನೇ ಸಲಕ್ಕೆ ನಾನು ಪಾಸ್ ಆಗ್ತೀನಿ. 3 ಸಲ ಫೇಲ್ ಆಗಿದ್ದೀನಿ, 4ನೇ ಸಲಕ್ಕೆ ಪಾಸ್ ಆಗೇ ಆಗ್ತೀನಿ. ಅದನ್ನು ಎಷ್ಟು ಒಳ್ಳೆ ಸ್ಕೋರ್ ಮುಖಾಂತರ ರ್ಯಾಂಕ್ ಬರಬೇಕು ನಾನು. ಸೊ ಹೀಗಾಗಿ ನಾನು ಪಾಸ್ ಮಾಡೇ ಮಾಡ್ತೀನಿ ಅಂತ ನೀವು ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದರೆ ನಿಮ್ಮ ರಿಸಲ್ಟ್ ಕೂಡ ಪಾಸಿಟಿವ್ ಆಗೇ ಬರುತ್ತೆ. ನೀವು ಯಾವಾಗ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀರಾ, ರಿಸಲ್ಟು ಕೂಡ ನೆಗೆಟಿವ್ ಆಗೇ ಬಂದ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಬೂಸ್ಟಿಂಗ್ ಕಾನ್ಫಿಡೆನ್ಸ್, ನಿಮ್ಮ ಆತ್ಮವಿಶ್ವಾಸವನ್ನು ನೀವು ವೃದ್ಧಿ ಮಾಡ್ಕೊಳ್ತಾ ಹೋಗಬೇಕು. ಇನ್ನು ಸಹಾಯ ಪಡ್ಕೊಳ್ಬೇಕು, ಸೀಕಿಂಗ್ ಗೈಡೆನ್ಸ್. ಹೇಗೆ ಈಗ ಆಲ್ರೆಡಿ TET ಬರೆದು ಅವರು ಎಷ್ಟು 150 ಮಾರ್ಕ್ಸ್ಗೆ 130+ ಸ್ಕೋರ್ ಮಾಡಿದಾರಾ ಅಥವಾ 140 ಸ್ಕೋರ್ ಮಾಡಿದಾರಾ, ಅವರ ಒಂದು ಗೈಡೆನ್ಸ್ ತೊಗೊಳ್ಳೋಣ. ನೀವು ಹೇಗೆ ಓದಿದ್ರಿ, ಯಾವ ಬುಕ್ಸ್ನ ಓದಿದ್ರಿ, ಯಾವ ಥರ ಓದಬೇಕು, ಟೈಮ್ ಟೇಬಲ್ ಹೇಗೆ ಹಾಕ್ಕೊಂಡ್ರಿ, ಯಾರಿಂದ ನೀವು ತರಬೇತಿಯನ್ನು ಪಡ್ಕೊಂಡ್ರಿ, ಯಾವುದಾದ್ರೂ ಕೋಚಿಂಗ್ ಕ್ಲಾಸಿಗೆ ಹೋಗಿದ್ರಾ, ಮನೆಯಲ್ಲೇ ಕುತ್ಕೊಂಡು ಹೇಗೆ ಓದಿದ್ರಿ. ಸೊ ಈ ಥರ ಕೇಳೋದ್ರಿಂದ ಏನೂ ತಪ್ಪಾಗಲ್ಲ, because ಅವರು ಕಲ್ತಿರೋರಿಂದ ನಾವು ಕೂಡ ಕಲ್ತ್ಕೊಂಡ್ರೆ ನಮಗೂ ಒಳ್ಳೇದಾಗುತ್ತಲ್ವ. ಸೊ ಹಾಗಾಗಿ TET ಪರೀಕ್ಷೆಯನ್ನು ಪಾಸ್ ಮಾಡ್ಕೊಂಡಿರೋರಾಗಿರ್ಬೋದು ಅಥವಾ ಅನುಭವಿ ಶಿಕ್ಷಕರುಗಳಿಂದ ನಾವೇನು ಮಾಡಬೇಕಾಗುತ್ತೆ, ಸಹಾಯವನ್ನು ಪಡ್ಕೊಳ್ಬೇಕಾಗತ್ತೆ. ಅವರ ಮಾರ್ಗದರ್ಶನವನ್ನು ಪಡ್ಕೊಂಡು ಓದ್ಕೊಳ್ಳುವಂತಹ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಇದಿಷ್ಟನ್ನು ಮಾಡ್ತಾ ಹೋದ್ರೆ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಪರೀಕ್ಷೆ, not only TET, KSET ಆಗಿರಬಹುದು, ಹಾಗೆಯೇ NET ಆಗಿರ್ಬೋದು, CET ಆಗಿರ್ಬೋದು, ಈಗ ನೆಕ್ಸ್ಟು HSTR, GPSTR, PSTR ರೆಕ್ರೂಟ್ಮೆಂಟ್ಗಳು ಏನೇನಾಗುತ್ತೆ ಅದು ಎಲ್ಲದಕ್ಕೂ ಕೂಡ ನಾವು ಈ ಒಂದು ಸ್ಟ್ರಾಟಜೀಸ್ಗಳನ್ನು ನಾವು ಬಳಸ್ಕೊಂಡ್ರೆ ಖಂಡಿತ ಕೂಡ ನಾವು ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಪಾಸ್ ಆಗ್ತೀವಿ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, TET ಪರೀಕ್ಷೆ ಅನ್ನೋದು ಆಗದೇ ಇರುವಂತಹ, ನಮ್ಮ ಕೈಲಿ ಆಗದೇ ಇರುವಂತಹ ಒಂದು ಮಾಡೋಕ್ಕಾಗದೇ ಇರುವಂತಹ ಪರೀಕ್ಷೆ ಅಲ್ಲವೇ ಅಲ್ಲ. Because ನಾವು ಏನು ಓದಿದ್ದೀವಿ PUC ತನಕ, ಡಿಗ್ರಿ ತನಕ, ಅಥವಾ ಈಗ ಪಾಠ ಮಾಡೋರಾಗಿದ್ದರೆ ನೀವು ಅದನ್ನೇ ಪಾಠ ಮಾಡ್ತಾ ಇರ್ತೀರಿ, ಅದೇ ಬರುತ್ತಲ್ವ ಎಕ್ಸಾಮ್ಗೆ. ಸೊ TET ಪರೀಕ್ಷೆಯಲ್ಲಿ ನಾವು ಯಶಸ್ಸು ಸಾಧಿಸಬೇಕು ಅಂತಂದರೆ ನಿರಂತರವಾಗಿ ಅಭ್ಯಾಸ ಮಾಡ್ತಾ ಇರಬೇಕು, ಸಮರ್ಪಿತ ಅಧ್ಯಯನ ಆಗಿರಬೇಕು, ಆತ್ಮವಿಶ್ವಾಸ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ಕೂಡ ಇಷ್ಟೆಲ್ಲ ಇದ್ದು ನಾವು ಏನು ಫೇಲ್ಯೂರ್ ಆದರೂ ಕೂಡ, ವಿಫಲತೆಯನ್ನು ಅನುಭವಿಸಿದ್ರೂ ಕೂಡ ನಾವು ಏನು ತಪ್ಪು ಮಾಡಿದ್ದೀವಿ, ನಾವು ಯಾವುದರಿಂದ ತಪ್ಪಾಯಿತು, ಹೇಗೆ ನಾವು ಫೇಲ್ ಆದೆ, ಅದೆಲ್ಲವನ್ನ ಕೂಡ ನಾವು ಮತ್ತೆ ಆ ತಪ್ಪುಗಳಿಂದ ಪಾಠಗಳನ್ನು ಕಲಿತು ಮುಂದಿನ ಪ್ರಯತ್ನದಲ್ಲಾದರೂ ನಾವೇನು ಮಾಡಬೇಕಾಗುತ್ತೆ, ಉತ್ತಮ ತಯಾರಿಯನ್ನು ಮಾಡಿಕೊಂಡು ಯಶಸ್ಸನ್ನು ಸಾಧಿಸಬೇಕಾಗತ್ತೆ. ಸೊ I hope ನೀವು ಲಾಸ್ಟ್ TET ಪರೀಕ್ಷೆನಲ್ಲಿ ಏನು ತಪ್ಪುಗಳನ್ನು ಮಾಡಿದ್ದೀರೋ ಆ ತಪ್ಪುಗಳನ್ನು ಈ ಒಂದು ಬರುವ TET ಪರೀಕ್ಷೆಯಲ್ಲಿ ತಿದ್ಕೊಂಡು ಈ TET ಪರೀಕ್ಷೆಯಲ್ಲಿ ನೀವು ಉತ್ತಮ ಅಂಕಗಳನ್ನು ಪಡ್ಕೊಂಡು ಪಾಸ್ ಆಗೇ ಆಗ್ತೀರಾ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಕೂಡ ಬರಬೇಕು.
ಸೊ ಹಾಗಾಗಿ TET ಪರೀಕ್ಷೆಯನ್ನು ಯಾರು ಕೂಡ ಈಸಿಯಾಗಿ ತಗೊಳ್ಬೇಡಿ. TET ಪರೀಕ್ಷೆಯನ್ನು ಪಾಸ್ ಮಾಡ್ಕೊಂಡ್ರೇ ನೀವು ಮುಂದೆ ಟೀಚರ್ಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.